Hi hello friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಫುಲ್ಲು ಚಳಿ, ಮಳೆ, ಬಟ್ ಚೆನ್ನಾಗಿದೆ ವೆದರೆಲ್ಲ. ಸೊ ಇವತ್ತೊಂದು ನಿಮಗೆ ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು ಒಂದು ಮಿಲ್ಕ್ ಪೌಡರಲ್ಲಿ ಮಾಡೋ ಅಂಥದ್ದು ಒಂದು ಬರ್ಫಿ ತೋರಿಸ್ತೀನಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳೋ ಅಂಥದ್ದು ಅದು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಮಕ್ಕಳಿಗಾಗಲಿ ಎಲ್ಲರಿಗೂ ಚೆನ್ನಾಗಿರುತ್ತೆ. ಏನಾದರೂ ಒಂದು ಹಬ್ಬ ವಾರ ಬಂದಾಗ ವೆರೈಟೀಸ್ ಆಫ್ ಸ್ವೀಟ್ಸ್ ಮಾಡಬೇಕು ಅಂದಾಗ ಚೆನ್ನಾಗಿರುತ್ತೆ ಅದು. ಸೊ ಬರೀ ಮಿಲ್ಕ್ ಪೌಡ್ರ್ ಹಾಕಿ ಮಾಡೋ ಅಂಥ ಇದು ಸ್ವೀಟ್ ಫ್ರೆಂಡ್ ಇದು, ಅದು ಬರ್ಫಿ. ಏನೇನು ಬೇಕು ಅದಕ್ಕೆ ನೋಡ್ಕೊಳ್ಳಿ, ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಒಂದು ಕಪ್ಪು ಗೀ ತೊಗೊಂಡಿದ್ದೀನಿ, ಅಂದರೆ ಇದು ನಂದಿನಿ ಗೀ ತೊಗೊಂಡಿದ್ದೀನಿ, ಅಂದರೆ ಬೆಣ್ಣೆ ಕಾಯಿಸಿದ ತುಪ್ಪ. ಸೊ ಅದಕ್ಕೆ ಒಂದು ಕಪ್ಪು ಶುಗರ್, ಒಂದೇ ಅಂದರೆ ಸೇಮ್ ಕಪ್ ಅಳತೆ ಫ್ರೆಂಡ್ಸ್ ಎಲ್ಲದಕ್ಕೂ. ನಾವು ಯಾವ ಕಪ್ಪಲ್ಲಿ ತೊಗೋತೀವಿ ಅದೇ ಕಪ್ ಅಳತೆ ಇದು. ಸೊ ಇಲ್ಲಿ ನಾನು ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಮಿಲ್ಕ್ ಪೌಡರ್ ಮಾತ್ರ ಒಂದೂವರೆ ಕಪ್ ಬೇಕಾಗುತ್ತೆ. ಸೊ ನೋಡಿ, ನಾನಿಲ್ಲಿ ನಂದಿನಿ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು, your choice ಅದು. ಇದು ಒಂದೂವರೆ ಕಪ್ ಹಾಕಬೇಕು ಫ್ರೆಂಡ್ಸ್. ನೋಡಿ, ಇನ್ನೂ ಅರ್ಧ ಕಪ್ ಹಾಕೋತಾ ಇದ್ದೀನಿ. ಅಂದರೆ ಎಲ್ಲ ಸೇಮ್ ಮೆಜರ್ಮೆಂಟ್ ಕಪ್ಪು ಫ್ರೆಂಡ್ಸ್ ಇದು. ನೋಡಿ, ಇದೇ ಸೇಮ್ ಎಲ್ಲ ಕಪ್ ಇದು. ತುಪ್ಪ ಆಗಲಿ ಸಕ್ಕರೆ ಆಗಲಿ ಎಲ್ಲ ಸೇಮ್ ಕಪ್ಪು. ಇವಾಗ ನಾವು ಇವಾಗ ಕಾಯಿಸ್ಕೊಂಡಿರೋಂಥ ತುಪ್ಪನ ಇದಕ್ಕೆ ಹಾಲು ಪೌ ಪುಡಿಗೆ ಹಾಕಿ ಕಲಿಸ್ಕೋಬೇಕು ಚೆನ್ನಾಗಿ. ಸ್ಪೂನಲ್ಲೇ ಚೆನ್ನಾಗಿ ಕಲಿಸ್ಕೋತೀನಿ. ಕೈ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಬಟ್ ನೋಡೋಣ ಸ್ಪೂನಲ್ಲೇ ಆಗುತ್ತಾ ಅಂತ. ಸ್ಪೂನಲ್ಲೇ ಕಲಿಸಿ ನೋಡ್ತೀನಿ. ಸ್ಪೂನಲ್ಲಿ ಆಗಿಲ್ಲ ಅಂದರೆ ಕೈಯಲ್ಲಿ ಕಲಿಸ್ಕೋತೀನಿ. ಚೆನ್ನಾಗಿ ಗಂಟಿಲ್ದಿರಂಗೆ ಕಲಿಸ್ಕೋಬೇಕು ಫ್ರೆಂಡ್ಸ್ ಇದು ತುಪ್ಪದಲ್ಲೇ. ನೋಡಿ, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು. ಮಾಡ್ಕೊಂಡು ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ ಇದು, ತುಂಬ ಟೈಮು ತೊಗೊಳ್ಳಲ್ಲ ಇದು. ಸೊ ನೋಡಿ, ಈ ಥರ ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಒಂದು ಲಮ್ಸ್ ಇಲ್ಲ, ಏನಿಲ್ಲ, ಗಂಟು ನೋಡಿ ಕ್ಲೀನಾಗಿದೆ. ಸೊ ಇವಾಗ ಇದು ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಸ್ವಲ್ಪ ದಪ್ಪ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಏನಕ್ಕೆ ಅಂದರೆ ಇದು ತಳ ದಪ್ಪ ಇದೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಸೊ ತಳ ದಪ್ಪ ಇರೋಂಥ ತೊಗೊಂಡ್ರೆ ಆರಾಮಾಗಿ ಮಾಡ್ಬೋದು, ಅಡಿಗೆಯಲ್ಲಿ ಸಿಹಿಯೆಲ್ಲ ಏನೂ ಆಗಲ್ಲ. ಸೊ ನೋಡಿ, ನಾನು ಒಂದು ಕಪ್ ಸಕ್ಕರೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಕಪ್ ಸಕ್ಕರೆಗೆ ಅರ್ಧ ಕಪ್ಪು ನೀರು. ಇವಾಗ ಇದು ಒಂದೆಳೆ ಪಾಕ ಬರಬೇಕು ಫ್ರೆಂಡ್ಸ್. ಒಂದೆಳೆ ಪಾಕ ಬರೋವರೆಗೂ ಇದನ್ನು ನಾವು ಚೆನ್ನಾಗಿ ತಿರುಗಿಸ್ಕೋಬೇಕು. ಒಂದೆಳೆ ಪಾಕ ಬಂದಮೇಲೆ ನಾನು ತೋರಿಸ್ಕೊಡ್ತೀನಿ ಹೆಂಗೆ ಅಂತ. ಫ್ರೆಂಡ್ಸ್, ಇನ್ನೂ ಆಗ್ತಾಯಿದೆ, ಇನ್ನೂ ಒಂದೆಳೆ ಪಾಕ ಬಂದಿಲ್ಲ. ಬಂದ ತಕ್ಷಣ ನಾವು ಮುಂದಿಂದು ಏನು ಅಂತ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬರ್ತಾಯಿದೆ, ಇನ್ನೇನು ಒಂದೆಳೆ ಪಾಕ ಬರುತ್ತೆ. ನೋಡಿ ಫ್ರೆಂಡ್ಸ್, ಒಂದೆಳೆ ಪಾಕ ಬಂದಿದೆ ನೋಡಿ. ಈ ಥರ ಬಂದರೆ ಸಾಕು ನೋಡಿ. ಇವಾಗ ಈ ಮಿಕ್ಸ್ಚರ್ ಇದೆಯಲ್ಲ, ಹಾಲಿನಿಂದು ಮಿಕ್ಸ್ಚರು, ಇದು ಹಾಲಿನ ಪುಡಿದು, ಇದನ್ನು ಇದಕ್ಕೆ ಹಾಕೋಣ.
ತುಂಬ ಈಸಿ ಫ್ರೆಂಡ್ಸ್ ಇದು, ಜಾಸ್ತಿ ಏನು ಟೈಮ್ ಎಲ್ಲ ಏನೂ ತೊಗೊಳಲ್ಲ ಇದು. ಬಟ್ ಫ್ಲೇಮು ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡು ಮಾಡಿ. ಫ್ಲೇಮ್ ಮಾತ್ರ ಮೀಡಿಯಮಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್, ಇದು ಬೇಗ ಆಗ್ಬಿಡುತ್ತೆ ಅಲ್ವಾ ಇದು, ಅಲ್ಲ ಇದು ಬರ್ಫಿ. ನೋಡಿ, ಇದು ಚೆನ್ನಾಗಿ ಈ ಥರ ತಿರುಗಿಸ್ಕೋತಾ ಇರಬೇಕು ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸ್ಕೊಂಡ್ಮೇಲೆ ಅದೇ ತಳ ಬಿಡುತ್ತೆ. ಸೊ ಆ ತಳ ಬಿಟ್ಟಾಗ ನಾವು ಒಂದು ಪಾತ್ರೆ ನೋಡಿ, ಇಲ್ಲಿ ನಾನು ಗ್ರೀಸ್ ಮಾಡಿ ಇದಕ್ಕೆ ಗೋಡಂಬಿ ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಈ ಥರ ಒಂದು ಯಾವುದ್ರಲ್ಲಾದರೂ ಬಟರ್ ಪೇಪರ್ ಹಾಕಿ ಗ್ರೀಸ್ ಮಾಡಿ ಇಟ್ಕೊಳ್ಳಿ. ಬರ್ಫಿ ಹಾಕಿ ಅದ್ರಲ್ಲಿ ಕಟ್ ಮಾಡೋಕ್ಕೆ ಪಿಸ್ತಾ ಗೋಡಂಬಿ ಎಲ್ಲ ಹಾಕೋಬೋದು ಫ್ರೆಂಡ್ಸ್ ಇದಕ್ಕೆ. ಫ್ರೆಂಡ್ಸ್, ಆ ಥರ ಕಲಸಿಟ್ಕೊಂಡು ಮಾಡಿರೋದಕ್ಕೆ ನೋಡಿ ಒಂಚೂರು ಇದಿಲ್ಲ, ಗಂಟಿಲ್ಲ ನೋಡಿ. ತುಂಬ ಈಸಿ ಫ್ರೆಂಡ್ಸ್ ಇದು, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ಹೆಂಗಿತ್ತು ಅಂತ ನಂಗೆ ಟೇಸ್ಟ್ ಹೇಳಿ ಕಮೆಂಟಲ್ಲಿ. ಬಗ್ಗಿಸ್ಕೊಂಬಿಡಿ ಫ್ರೆಂಡ್ಸ್, ಅಷ್ಟೇ ಆಯ್ತು ಇದು. ನೋಡಿ, ತಳ ದಪ್ಪ ಇರೋದು ಇಟ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಸೀದೋಗುತ್ತೆ ಸ್ವಲ್ಪ. ನೋಡಿ, ತಳ ಬಿಡ್ತಾ ಇದೆ ನೋಡಿ. ಈ ಥರ ತಳ ಬಿಟ್ಟಾಗ ನಾವು ಇದನ್ನು ಬಟರ್ ಪೇಪರ್ ಹಾಕೊಂಡ್ರೆ ಬಾ ಇದಕ್ಕೆ ಕಂಟೈನರ್ಗೆ ಹಾಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಇದು ಹಾಕೋತಾ ಇದ್ದೀನಿ, ಒಂದು ಇದರಲ್ಲಿ ಮಾಡ್ಕೊಂಡಿದ್ದೀನಲ್ಲ ನೋಡಿ ಫ್ರೆಂಡ್ಸ್. ಕ್ಲೀನಾಗಿ ಮೇಲಿಂದ ತೋರಿಸಪ್ಪ ಈಗ ಕ್ಲೀನಾಗೆ. ಸೊ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು, ತುಂಬ thanks. ನನಗೆ ತ್ರೀ ಹಂಡ್ರೆಡ್ ಮೇಲೆ ಸಬ್ಸ್ಕ್ರಿಪ್ಷನ್ ಆಗ್ತಾಯಿದೆ. ಸೊ ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಸೊ ಈ ಸ್ವೀಟು ಆಮೇಲೆ ನಾನು ಕಟ್ ಮಾಡಿ ತೋರಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಬರ್ಫಿ ಯಾವ ಥರ ಆಗಿದೆ ನೋಡಿ. ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಹಾಕಿದ್ದೀನಿ, ನೀವು ಪಿಸ್ತಾ ನೋಡಿ ನೀಟಾಗಿ ಬಂದಿದೆ. ಬರೀ ಒಂದು ಕಪ್ಪು, ಒಂದೂವರೆ ಕಪ್ಪು ಹಾಲಿನ ಪುಡಿ ಅಷ್ಟೇ ಇದಕ್ಕೆ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್ ಇದು. ತುಂಬ ಟೇಸ್ಟಾಗಿ ಬ ಇದೆ ಇದು. ತುಂಬ ತುಂಬಾ ಚೆನ್ನಾಗಿದೆ ಈ ಟೇಸ್ಟು. ನೀವೇ ಮಾಡ್ಕೊಂಡು ತಿಂದು ನನಗೆ ಹೇಳ್ಬೇಕು ಅಷ್ಟೇ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಬರ್ಫಿ, ಮಿಲ್ಕ್ ಪೌಡರ್ ಬರ್ಫಿ ಫ್ರೆಂಡ್ಸ್ ಇದು. ಒಂದು ಸತಿ ಟ್ರೈ ಮಾಡಿ ಮಾಡ್ಕೊಳ್ಳಿ. ಎಷ್ಟು ಬೇಗ ಆಗುತ್ತೆ ಅಂದರೆ ಅಷ್ಟು ಬೇಗ ಆಗುತ್ತೆ. ತುಂಬ ರುಚಿ, ತುಂಬ ಚೆನ್ನಾಗಿದೆ. ಆಚೆ ಕಡೆ ಈ ಈ ಥರ ಸ್ವೀಟ್ಗೆ ಎಷ್ಟೊಂದು ದುಡ್ಡು ಮಾಡ್ತಾರೆ, ನೀವೇ ಮಾಡ್ಕೋಬೋದು ಇದು ಆರಾಮಾಗೆ. ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಸೊ ಇವತ್ತಿಗೆ ಇಲ್ಲಿಗೆ ಮುಗಿಸ್ತೀನಿ.